ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Kannadathi Anu. Welcome back to my channel. ಯಾರಾದರೂ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದು ನಿನ್ನೆ ಓಂ ಶಕ್ತಿದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ನಾವು 9 ಗಂಟೆ 9:30ಗೆ ದರ್ಶನ ಮುಗಿಸ್ಕೊಂಡು ನೈಟನ್ನೇ ಬಸ್ಸಲ್ಲಿ ಮಹಾಬಲಿಪುರಂಗೆ ಬಂದು ಹಾಲ್ಟ್ ಆದ್ವಿ. ಯಾಕಂದರೆ ಬೆಳಗ್ಗೆ ಅಲ್ಲೇ ಉಳ್ಕೊಂಡ್ರೆ ನಮಗೆ ಮತ್ತೆ ಬೆಳಗ್ಗೆ ಎದ್ದು ಬರೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೈಟನ್ನೇ ಬಂದು ಬೀಚ್ ಹತ್ರನೇ, ಬೀಚ್ ಪಕ್ಕದಲ್ಲೇ ಹಾಲ್ಟ್ ಆದ್ವಿ. ಸೊ ಬೆಳಗ್ಗೆ ಬೇಗ ಎದ್ದು ಎಲ್ಲರೂ ಒಂದು 6 ಗಂಟೆ 6:30ಗೆಲ್ಲ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ 7 ಗಂಟೆಗೆ ಬೀಚಿಗೆ ಹೋದ್ವಿ. ಬೀಚಿಗೆ ಹೋದರೆ ಎಲ್ಲರೂ 11 ಗಂಟೆ ಆದರೂ ಬೀಚಿಂದ ಆಚೆ ಬರೋಕ್ಕೆ ರೆಡಿ ಇಲ್ಲ. ಎಲ್ಲರಿಗೂ ನೆನ್ನೆ ಓಡಿ ಓಡಿ ದೇವಸ್ಥಾನದಲ್ಲಿ ಸಾಕಾಗಿರೋದಕ್ಕೆ ಇವತ್ತು ಬೀಚಿಂದ ಆಚೆ ಬರೋಕ್ಕೆ ಯಾರು ರೆಡಿ ಇಲ್ಲ. ಎಲ್ಲ ನೀರಲ್ಲಿ ಚೆನ್ನಾಗಿ ಕುಣಿದು ಮಜಾ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಿಧಿಗೂ ಇದು ಫಸ್ಟ್ ಟೈಮ್ ಬೀಚು. ಅವಳು ಚಿಕ್ಕದ್ರಿಂದ ಕರ್ಕೊಂಡೋಗೋಣ ಕರ್ಕೊಂಡೋಗೋಣ ಅಂದ್ಕೊಂಡು ಕರ್ಕೊಂಡೋಗೋಕ್ಕೆ ಆಗಿರಲಿಲ್ಲ. ಅವಳಂತೂ ಫಸ್ಟು ಒಳಗಡೆ ಬರೋಕ್ಕೆ ಹೆದರ್ತಾ ಇದ್ಲು. ನಮ್ಮಮ್ಮ ಅಂತೂ ಹಿಂಗೆ ದಡಿನಲ್ಲಿ ಕೂತ್ಕೊಂಡು ಸೆಟ್ಲ್ ಆಗಿಬಿಟ್ಟಿದ್ರು. ನಿಧಿನೂ ಇಲ್ಲೇ ಕೂರಿಸ್ಕೊಂಡು ಆಡ್ತೀನಿ ಬಾ ಬಾ ಅಂತ ಆಡಿಸ್ತೀನಿ ಬಾ ಅಂತಂದರೆ ಅವಳು ಬರೋಕ್ಕೆ ಭಯ, ಬೇಡ ನಾನು ಚೆನ್ನಾಗಿ ವೇವ್ಸಲ್ಲಿ ಆಟ ಆಡಬೇಕು ಅಲೆಗಳ ಜೊತೆ ಅಂತ. ನಮ್ಮ ಅಮ್ಮಂಗಂತೂ ಭಯ, ಯಾಕಂದರೆ ಒಂದ್ಸಲ ಹಿಂಸೆ ಮಾಡಿ ಕರ್ಕೊಂಡು ಹೋದ್ವಿ ಅಲೆಗಳು ಬರೋ ಹತ್ರ. ಅವರು ಅಲೆ ಒಂದು ದೊಡ್ಡ ಅಲೆ ಬಂದ ತಕ್ಷಣ ಬಿದ್ದುಬಿಟ್ರು. ಅವ್ರಿಗೆ ಭಯ ಆಗಿ ದಡಿಗೆ ಬಂದು ಕುತ್ಕೊಂಡ್ಬಿಟ್ರು. ನಮ್ಮ ನಿಧಿನೂ ಬಾ ಬಾ ಅಂತಂದ್ರೆ ಅವಳು ಹಿಂಗೆ ಮರಳೆಲ್ಲ ಎತ್ಕೊಂಡು ಆಡ್ತಾ ಇದ್ಲು. ಸರಿ ಅಂತ ಹೇಳಿ ನಾನು ಅವಳನ್ನ ಕರ್ಕೊಂಡು ಒಳಗಡೆ ಹೋದೆ. ಅವಳಿಗೆ ಆಟ ಆಡೋಕೆ ಇಷ್ಟ, ಬಟ್ ವೇವ್ಸ್ ಬಂದು ನೀರು ಹೊಡಿಯೋದೆಲ್ಲ ಮುಖಕ್ಕೆ ಹೊಡೆಯೋದು ಅವಳಿಗೆ ಭಯ ಅಂದರೆ ಭಯ ಆಗ್ತಾ ಇತ್ತು. ಸರಿ, ನಾನು ಅವಳನ್ನ ಹಿಂಗೆ ಉಲ್ಟಾ ನಿಲ್ಲಿಸ್ಕೊಂಡು ಹಿಂಗೆ ದೊಡ್ಡದಾಗಿ ವೇವ್ಸ್ ಬಂದು ಅವಳನ್ನ ಮೇಲೆ ಎತ್ತೋದು ಆ ಥರ ಮಾಡ್ತಾ ಇದ್ದೆ. ಅಂದರೆ ಡೈರೆಕ್ಟ್ ಆಪೋಸಿಟ್ ವೇವ್ಸ್ ಬರೋ ಕಡೆ ನಿಲ್ಲಿಸ್ಕೊಂಡ್ರೆ ಅವಳಿಗೆ ಮುಖಕ್ಕೆ ನೀರು ಹೋಗಿದ್ರೆ ಭಯ ಪಟ್ಕೋತಾ ಇದ್ಲು. ಸೊ ಹಂಗಾಗಿ ಹಿಂದಕ್ಕೆ ತಿರುಗಿಸಿ ನಿಲ್ಲಿಸಿ ವೇವ್ಸ್ ದೊಡ್ಡದಾಗಿ ಬಂದ ತಕ್ಷಣ ಅವಳನ್ನ ಮೇಲೆ ಎತ್ತಾ ಇದ್ದೆ. ತುಂಬ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಇದ್ಲು. ಬಟ್ ನನಗಂತೂ ಅವಳನ್ನ ಮೇಲೆ ಹಿಂಗೆ ಎತ್ತಿ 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 2 hour, 2.5 hours ಎತ್ತಿ ಭುಜ, ಕುತ್ತಿಗೆ, ಸೊಂಟ ಎಲ್ಲ ನೋವು ಬಂದಿತ್ತು. ಬಟ್ ಅವಳು ಆಚೆ ಬರೋಕ್ಕೆ ರೆಡಿ ಇಲ್ಲ. ನೀರಲ್ಲಿ ಚೆನ್ನಾಗಿ ಮಜಾ ಮಾಡ್ತಿದ್ದಾಳೆ. ಫಸ್ಟ್ ಫಸ್ಟ್ ಭಯ ಪಟ್ಕೋತಿದ್ದವಳು ಕೊನೆಗೆ ಆಚೆ ಬರೋಕ್ಕೆ ರೆಡಿ ಇಲ್ಲ.
ನಾವೆಲ್ಲ ಇಷ್ಟು ದೊಡ್ಡವರಾಗಿನೇ ಸಮುದ್ರ ಮತ್ತೆ ಅಲೆಗಳು ನೋಡಿದ್ರೆ ಹೋಗಿ ಕುಣಿದು ಕುಪ್ಪಳಿಸ್ಬೇಕನ್ಸುತ್ತೆ. ಅಲೆಗಳೆಲ್ಲ ನೋಡ್ತಾ ಇದ್ರೆ ನಮ್ಗೆ ಎಷ್ಟೇ ಬೇಜಾರು ದುಃಖ ಎಲ್ಲ ಇದ್ರೂ ಅದನ್ನ ಮರೆತು ಅದ್ರಲ್ಲಿ ಕುಣಿಬೇಕು ಅಂತ ಅನ್ಸುತ್ತೆ. ಇನ್ನು ಮಕ್ಳು ಕೇಳ್ತಾರ, ಅಷ್ಟು ದೊಡ್ಡ ಅಲೆಗಳು ನೀರೆಲ್ಲ ನೋಡಿದ್ರಂತೂ ಅವ್ರಿಗೆ ಆಚೆನೆ ಬರೋದು ಕರ್ಕೊಂಬರೋದು ಕಷ್ಟ. ಮನೆಯಲ್ಲೇ ನೀರಲ್ಲಿ ಆಡ್ತಾ ಇದ್ರೆ ಅವ್ರನ್ನ ಕರ್ಕೊಂಬರೋದು ಕಷ್ಟ, ಇನ್ನು ಸಮುದ್ರಕ್ಕೆ ಕರ್ಕೊಂಡೋದ್ರೆ ಕೇಳ್ಬೇಕಾ. ನನ್ನ ಮಗಳಂತೂ ತುಂಬಾ ಎಂಜಾಯ್ ಮಾಡಿದ್ಲು. ನನಗಂತೂ ಅವಳು ಎಂಜಾಯ್ ಮಾಡೋದು ನೋಡಿನೇ ಖುಷಿ ಆಯ್ತು. ನಾವಂತೂ ಕೆಲಸ ಕೆಲಸ ಬ್ಯುಸಿ, ರಜಾ ಸಿಗಲ್ಲ ಅಂತ ಮಗುನ ಎಲ್ಲೂ ಕರ್ಕೊಂಡೇ ಹೋಗಿರ್ಲಿಲ್ಲ. ನಿಜವಾಗ್ಲೂ ಅವಳು ಎಂಜಾಯ್ ಮಾಡೋದು ನೋಡಿ ಅನ್ನಿಸ್ತು, ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸಲನಾದ್ರೂ ಅವಳಿಗೆ ರಜಾ ಬಂದಾಗ ಈ ಥರ ಒಂದಿನ 2 ದಿನದ ಮಟ್ಟಿಗಾದ್ರೂ ರಜಾ ಹಾಕೊಂಡು ಎಲ್ಲಾದ್ರೂ ಬೀಚ್ ಸೈಡ್ ಕರ್ಕೊಂಡೋಗಿ ಬಂದ್ರೆ ಎಷ್ಟು ಖುಷಿ ಪಡ್ತಾಳಲ್ವಾ ಅಂತ ಅನ್ನಿಸ್ತು. ನಮ್ಮಮ್ಮ ಅಂತೂ ನೀರಿಗೆ ಇಳಿಲೇ ಇಲ್ಲ, ಅವರಂತೂ ಭಯ ಪಟ್ಕೊಂಡು ಸುಮ್ಮನೆ ಆಗ್ಬಿಟ್ರು. ನಮ್ಮನ್ನೇ 9 ಗಂಟೆ ಆದ್ಮೇಲೆ ವೇವ್ಸ್ ಜಾಸ್ತಿ ಬರ್ತಾಯಿದೆ, ದೊಡ್ಡ ದೊಡ್ಡ ಅಲೆ ಬರ್ತಾಯಿದೆ, ಒಳಗಡೆ ಹೋಗ್ಬೇಡಿ ಬನ್ನಿ ಬನ್ನಿ ಅಂತ ದಡಿನಲ್ಲೇ ಕುತ್ಕೊಂಡು ಇದು ಮಾಡ್ತಾಯಿದ್ರು. ಅಂತೂ ಇಂತೂ ನಮ್ಮಮ್ಮ ನಮ್ಮನ್ನ ಅರ್ಜೆಂಟ್ ಮಾಡಿ ಕಾಟ ಕೊಟ್ಕೊಂಡು ಒಂದು 9:30 10 ಗಂಟೆ ಅಷ್ಟರೊಳಗೆಲ್ಲ ಆಚೆ ಕರ್ಕೊಬಂದ್ಬಿಟ್ರು. ಅಲ್ಲಿಂದ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ತಿಂಡಿ ತಿಂದ್ಕೊಂಡು ಸ್ವಲ್ಪ ಅಲ್ಲಿ ನಿಧಿಗೆ ಟಾಯ್ಸ್ ಅದು ಇದು ಅಂತ ಶಾಪಿಂಗ್ ಮಾಡಿಕೊಂಡು ಅಲ್ಲೆಲ್ಲ ಈ ಕಪ್ಪೆ ಚುಪ್ಪಿಂದ ಹಾರಗಳು ಆ ಥರದ್ದೆಲ್ಲ ಬಾಗಿಲು ತೋರಣಗಳೆಲ್ಲ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ. ಅದೆಲ್ಲ ನೋಡಿಕೊಂಡು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಅಲ್ಲಿಂದ ಆಲ್ಮೋಸ್ಟ್ ಒಂದು 11 ಗಂಟೆ ಆಗಿರುತ್ತೆ ಅನಿಸುತ್ತೆ. 11 ಗಂಟೆ ಹಂಗೆ ಹೊರಟ್ವಿ. ಅವರು ಇನ್ನು ಅಂದರೆ ಅಲ್ಲಿ ಸುತ್ತಮುತ್ತ ಇರೋ ದೇವಸ್ಥಾನಗಳು ಕವರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರಟ್ರು ಅಲ್ಲಿಂದ. ನಮ್ಮಮ್ಮ ಅಂತೂ ಆಲ್ರೆಡಿ ಯಾಕೋ ತುಂಬ ಸುಸ್ತಾಗ್ಬಿಟ್ಟಿದ್ರು. ಅವರು ಜರ್ನಿ ಅಲ್ವಾ ಅಂತ ನೀರೆಲ್ಲ ಸರಿ ಕುಡಿದನೇನೆ ಫುಲ್ಲು ಅವರಿಗೆ ಬಾಡಿ ಡಿಹೈಡ್ರೇಷನ್ ಆದಂಗಾಗಿ ತುಂಬ ಸುಸ್ತಾಗ್ಬಿಟ್ಟಿದ್ರು. ಅವ್ರು ಬಸ್ ಹತ್ತಿದ ತಕ್ಷಣನೇ ಮಲಗ್ಬಿಟ್ರು. ಬಸ್ ಹತ್ತಿ 1 ಅವರ್ ಆದಮೇಲೆ ಕರುಮಾರಿಯಮ್ಮ ದೇವಸ್ಥಾನ ಅಂತ ಈ ದೇವಸ್ಥಾನಕ್ಕೆ ನಿಲ್ಲಿಸಿದ್ರು. ನಿಧಿನ ಅಮ್ಮನೂ ಮಲಗಿದ್ರಿಂದ ನಾನು ಒಬ್ಬಳೇ ಹೋದೆ ದೇವಸ್ಥಾನಕ್ಕೆ. ಅಂದರೆ ಬೇರೆಯವ್ರು ಅಂದರೆ ನಮ್ಮ ಜೊತೆ ಬಂದಿದ್ದವ್ರು ಇದ್ರಲ್ಲ ಅವ್ರುಗಳ ಜೊತೆ. ಸೊ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ಅಂದರೆ ಇದು ಇನ್ನೂ ಇವಾಗ ರೆಡಿ ಮಾಡ್ತಾ ಇದ್ದಾರೆ ಅಲ್ಲಿ ಒಳಗಡೆ. ದೇವಸ್ಥಾನ ತುಂಬ ದೊಡ್ಡದಾಗಿದೆ ಅಂದ್ರೆ ದೊಡ್ಡದಾಗಿದೆ. ಇಲ್ಲೆಲ್ಲ ಹೆಂಗಂತಂದ್ರೆ ಒಂದ್ಸಲ ಒಳಗಡೆ ಎಂಟ್ರಿ ಆದ್ರೆ ಹಿಂದಕ್ಕೆ ವಾಪಸ್ ಬರೋಕ್ಕಾಗಲ್ಲ. ಒಂದ್ 2 ಕಿಲೋಮೀಟರ್ ಇರುತ್ತೆ. ಅಷ್ಟು ದೊಡ್ಡ ದೇವಸ್ಥಾನನ ಸುತ್ಕೊಂಡೇ ಆಚೆ ಬರ್ಬೇಕು, ಮಧ್ಯದಲ್ಲಿ ಎಲ್ಲೂ ಹಿಂದೆ ಬರಕ್ಕೆ ಆಗಲ್ಲ. ಈ ದೇವಸ್ಥಾನದಲ್ಲಿ ನೋಡಿ ಈ ತರ ದೇವ್ರ ಮೂರ್ತಿಗಳಿಗೆಲ್ಲ ಈ ತರ ಕಾಯಿನ್ ಅಂಟಿಸಿ ಅಂಟಿಸಿ ಪೂಜೆ ಮಾಡ್ತಾ ಇದ್ರು. ಏನಂತ ಗೊತ್ತಿಲ್ಲ ನನ್ಗೆ. ಸೊ ಸುಮ್ನೆ ಕೈ ಮುಕ್ಕೊಂಡ್ ಬಂದ್ವಿ. ಮತ್ತೆ ಇದ್ರೊಳಗಡೆನೆ ನಾರಾಯಣ ಅವರು ಅಂದ್ರೆ ದೇವ್ರದ್ದು 101 ಅವತಾರನ ಕೆತ್ತನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಒಂಥರ ದೇವಸ್ಥಾನ ಎಷ್ಟು ಪ್ರಶಾಂತವಾಗಿತ್ತು ಅಂದ್ರೆ ಅಷ್ಟು ಪ್ರಶಾಂತವಾಗಿತ್ತು. ಒಂದು ಪ್ರಾಬ್ಲಮ್ ಏನಂತಂದ್ರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ತಮಿಳೇ ಇರುತ್ತೆ, ಕನ್ನಡ ಇಂಗ್ಲೀಷು ತುಂಬಾ ಕಡಿಮೆ. ಕನ್ನಡ ಅಂತೂ ಇಲ್ವೇ ಇಲ್ಲ ಬಿಡಿ, ಇಂಗ್ಲೀಷು. ಏನಂತಂದ್ರೆ ಈ ದೇವಸ್ಥಾನದಲ್ಲಿ ನಾನ್ ತಮಿಳ್ನಾಡಲ್ಲಿ ನೋಡಿದ್ದು ಇದೊಂದೇ ದೇವಸ್ಥಾನದಲ್ಲಿ ಕನ್ನಡ ಕೆಳಗಡೆ ಹಾಕಿದ್ದು ನೋಡಿದ್ದು. ನನಗಂತೂ ಬೇರೆ ಕಡೆಯಲ್ಲಿ ತುಂಬಾ ಹಳೆ ದೇವಸ್ಥಾನಗಳಿಗೆ ಹೋದ್ರೆ ಇಂಗ್ಲೀಷು ಸಹ ಹಾಕಿರಲ್ಲ. ನಮ್ಗೆ ಓದಕ್ ತಮಿಳ್ ಓದಕ್ ಎಲ್ಲಿ ಬರುತ್ತೆ, ನಮ್ಗೆ ಅರ್ಥನೇ ಆಗಲ್ಲ, ಇನ್ನು ಓದೋದು ಎಲ್ಲಿ ಬಂತು. ಅಟ್ಲೀಸ್ಟ್ ಈ ದೇವಸ್ಥಾನದಲ್ಲಿ ಹೆಸರುಗಳು ಕನ್ನಡದಲ್ಲಿ ಇಂಗ್ಲೀಷಲ್ಲಾದ್ರೂ ಇತ್ತಲ್ಲ, ಓದ್ಬೋದಿತ್ತು ಅಂತ ಅದೊಂದು ಖುಷಿ ಆಯ್ತು. ನೋಡಿದ್ರು ಯಾವ ದೇವ್ರು ಏನು ಅಂತ ಅರ್ಥ ಆಯ್ತು. ಬಟ್ ಒಳಗಡೆ ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಅವ್ರು ಇಲ್ಲೆಲ್ಲ ಫೋಟೋ ತೆಗಿಬಾರ್ದು, ವಿಡಿಯೋ ತೆಗಿಬಾರ್ದು ಅಂದ್ರು. ಆದ್ರೂ ನಾನು ಎಷ್ಟಾಗುತ್ತೆ ಅಷ್ಟು ವಿಡಿಯೋ ತಕ್ಕೊಂಡೆ. ಮತ್ತೆ ಇನ್ನೊಂದು ಏನಂತಂದ್ರೆ ಈ ದೇವಸ್ಥಾನಕ್ಕೆ ನಮ್ ಬಸ್ಸು ನಿಲ್ಸಿದ್ದು ಒಂದು ಅರ್ಧ ಕಿಲೋಮೀಟರ್ ಆಚೆನೆ ನಿಲ್ಸಿದ್ರು ಅನ್ಸುತ್ತೆ. ಒಳಗಡೆ ಬರ್ಬೇಕಾದ್ರೆ ದಾರಿನಲ್ಲಿ ಅಂದ್ರೆ ಟಾರ್ ರೋಡು ಇಲ್ಲ, ಮಣ್ಣು ರೋಡು, ಕಲ್ಲುಗಳು ನುಚ್ಚುಕಲ್ಲು ತರ ಜಾಸ್ತಿ ಇತ್ತು. ನಿನ್ನೆ ಎಲ್ಲ ಮಾಲೆ ತೆಗಿಯಕ್ ಮುಂಚೆ ಅಂದ್ರೆ ದೇವಸ್ಥಾನದಲ್ಲಿ ಓಂ ಶಕ್ತಿಗೆ ಹೋಗಿ ಅಲ್ಲಿ ಇರ್ಮುಡಿ ಎಲ್ಲ ಕೊಟ್ಬಿಟ್ಟು ಮಾಲೆಗೆ ಇದಾಕ್ಸೋಕ್ ಮುಂಚೆ, ನೀರ್ ಹಾಕ್ಸೋಕ್ ಮುಂಚೆ ಎಷ್ಟು ನಡೆದ್ರು ಕಾಲ್ ನೋವು ಬರ್ಲಿಲ್ಲ, ಕಾಲ್ ಉರಿಲಿಲ್ಲ, ಏನಾಗ್ಲಿಲ್ಲ. ಬಟ್ ಅಲ್ಲಿ ನೀರೆಲ್ಲ ಹಾಕ್ಸಿ ಮಾಲೆ ತೆಗೆದ್ಮೇಲೆ ನಡಿಯಕ್ಕೆ ಎಷ್ಟು ಕಷ್ಟ ಆಗ್ತಾ ಇತ್ತು ಅಂತಂದ್ರೆ, ಅಪ್ಪ ನಡೀತಾ ಇದ್ರೆ ಕಾಲೆಲ್ಲ ಚುಚ್ಚಿ ಪ್ರಾಣ ಹೋದಂಗ್ ಆಗ್ತಾ ಇತ್ತು. ಮೇ ಬಿ ಏನೋ ದೇವ್ರ ಶಕ್ತಿನ ಏನೋ ಗೊತ್ತಿಲ್ಲ, ಮಾಲೆ ಹಾಕ್ದಾಗ ಏನ್ ನೋವು ಗೊತ್ತಾಗ್ಲಿಲ್ಲ. ಮಾಲೆ ತೆಗೆದ್ಮೇಲಂತೂ ನಡಿಯಕ್ ತುಂಬಾ ಕಷ್ಟ ಆಗ್ತಾ ಇತ್ತು. ನಾನು ಹೇಳಿದ್ನಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನನ್ನ ಮಗಳು ಅಮ್ಮ ಮಲಗಿದ್ರು ಅಂತ, ನಾನು ಬರೋ ಹೊತ್ತಿಗೆ ಎದ್ದಿದ್ರು. ಇಬ್ರಿಗೂ ಜ್ಯೂಸ್ ತಗೊಂಡ್ ಬಂದ್ ಕೊಟ್ಟೆ, ಸ್ವಲ್ಪ ಕುಡ್ದು ನನ್ನ ಮಗಳು ಮೊಬೈಲ್ ನೋಡ್ತಾ ಇದ್ದಾಳೆ. ಹೋಗ್ಬೇಕಾದ್ರೆ ಎಲ್ಲ ದೇವ್ರ ಸಾಂಗ್ ಹಾಕಿ ಕುಣ್ದಿದ್ದಾಯ್ತು. ಇವಾಗಂತೂ ಫಿಲ್ಮ್ ಸಾಂಗ್ಸಿಗೆ ಹಾಕಿ ಕುಣ್ದು ಕುಣ್ದು ಎಂಜಾಯ್ <laughs> ಮಾಡ್ಬಿಟ್ರು. ಒಂಥರ ಚೆನ್ನಾಗಿತ್ತು. ನಾನು ಈ ತರ ಫಸ್ಟ್ ಟೈಮ್ ನೋಡಿದ್ದು. ಇವರೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಒಳ್ಳೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ರು. ಇದು ಕರುಮಾರಿಯಮ್ಮ ದೇವಸ್ಥಾನ ಆದ್ಮೇಲೆ ಮತ್ತೆ ಅಲ್ಲಿಂದ ಸ್ವಲ್ಪ ದೂರ ಆದ್ಮೇಲೆ ಧನ್ವಂತರಿ ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ಅದು ಕಲಿಯುಗದ ವೈದ್ಯ ದೇವರಂತೆ. ಅದಾದ್ಮೇಲೆ ಮತ್ತೆ ಗೋಲ್ಡನ್ ಟೆಂಪಲ್ ಕರ್ಕೊಂಡೋದ್ರು. ಅಲ್ಲಂತೂ ಕಂಪ್ಲೀಟ್ ಆಗಿ ಮೊಬೈಲ್ ಒಳಗಡೆ ಇನ್ಸೈಡ್ ಅಲೋನೇ ಇಲ್ಲ. ಸೊ ಗೋಲ್ಡನ್ ಟೆಂಪಲ್ದು ದರ್ಶನ ಎಲ್ಲ ಆದ್ಮೇಲೆ ಅಲ್ಲೇ ಊಟಕ್ಕೆ ಬಂದ್ವಿ. ಸದ್ಯ ಹೆಂಗೋ ಒಂದು ಹೋಟೆಲಲ್ಲಿ ಊಟ ಸಿಕ್ತು. ಊಟ ತುಂಬಾ ಚೆನ್ನಾಗಿತ್ತು. ಅದೆಲ್ಲ ಆದ್ಮೇಲೆ ಸ್ವಲ್ಪ ನಿಧಿ ಗೊಂಬೆ ಎಲ್ಲ ಕೊಡಿಸ್ಕೊಂಡು ಮತ್ತೆ ಬಸ್ಸಿಗೆ ಬಂದ್ವಿ. 11 ಗಂಟೆ ಆಯ್ತು ಅನ್ಸುತ್ತೆ ಹೊರಟಿದ್ದು. ಸೊ ಅಲ್ಲಿಂದ 11 ಗಂಟೆಗೆ ಹೊರಟು ಬೆಳಗಿನ ಜಾವ 4:30ಗೆ ಮನೆಗೆ ಬಂದು ತಲುಪಿದ್ವಿ. ಅಂತೂ ಇಂತೂ ಇದಾಗಿತ್ತು ಇವತ್ತಿನ ಓಂ ಶಕ್ತಿ. ಇದು ಓಂ ಶಕ್ತಿದು ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದ. ಯಾರಾದರೂ ಓಂ ಶಕ್ತಿ ಸೀರೀಸ್ ವಿಡಿಯೋಸ್ ನೋಡಿದರೆ ದಯವಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ.